ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೇ ನೋಡ್ರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಏನೇನು ಅನ್ಕೊಂಡಿದ್ದೀರಿ ಎಲ್ಲ ಸುಗಮವಾಗಿ ನೆರವೇರ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ನೋಡ್ರಿ, ನಾವು ಹೊಸ ವರ್ಷಕ್ಕೆ ಚಿಕನ್ ಪಾರ್ಟಿ ಮಾಡ್ಕೊಂಡು ತಿನ್ನೋಣಂತ ಎಲ್ಲರೂ ಬಂದಿದ್ದೇವೆ ರೀ. ಸರೋಜ ಅವ್ರ ತೋಟದಲ್ಲಿ ಬಂದು ಕುಂತೀವಿ. ಇನ್ನೂ ಏನು ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀವಿ. ಅಡುಗೆ ಮಾಡಕ್ಕೆ ಏನೇನು ಬೇಕು ಎಲ್ಲ ಒಂದು ಗೋಣಿ ಚೀಲ ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬ್ಕೊಂಡು ಬಂದೀವಿ ರೀ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಯ್ಯ, ಯಾರು ಕಟ್ಟಿರಿ ಇದು ಇಷ್ಟು ಗಟ್ಟಿ? ಅವಾಗಿಂದ ಬಿಚ್ಚಾತೀನಿ, ಬಿಚ್ಚಕ ಬರವಲ್ದಿದ್ದು. ಇಷ್ಟು ಗಟ್ಟಿ ಕಟ್ತಾರ ಯಾರಾದ್ರೆ? ನೋಡಿದ್ದು ಲಾಸ್ಟಿಗೆ ಎಲ್ಲ ಸಾಮಾನು ತುಂಬಿ ಯಾರು ಕಟ್ಟಿದ್ರಿ? ನಾನ ಕಟ್ಟಿದ್ನಿ ಹೇಳು, ಯಾಕೆ ಬಿಚ್ಚಕ್ ಬರತ್ತಿಲ್ಲ? ಸರಗಾಟ ಗಂಟೆ ಹಾಕಿನ ಕಟ್ಟಿದ್ನವ. ಯಾವ ಕಡೆಗೆ ಮತ್ತೆ ಹೇಳ್ದಿಟ್ಟಿರೇನೋ ಅದನ್ನ. ಸರಿ ನೋಡ್ತೀನಿ. ಬೇಡ ಇರಕ್ಕ ಕುಂದರ್ ನೀನು. ನೋಡಿಲ್ಲಿ ಏನು ಮಾಡಿದ್ರು ಬಿಚ್ಚಕ ಬರತ್ತಿಲ್ಲ ಈ ಚೀಲ. ಹ್ಞೂ ಇರ್ಲಿ ಈಗಿದೆ. ರೇಖಾ ಕುಡ್ಗೋಲ್ ಕೊಡೋದು. ಸುಶೀಲಕ್ಕ ಇತ್ತಗೋ ಕುಡ್ಗೋಲ್. ಹ್ಞೂ ಕೊಡಿಲ್ಲಿ. ಸುಶೀಲಾ ಮೆಲ್ಲಗೆ ದಾರ ಒಂದು ತೊಗೊಂಡು ಕಟ್ ಮಾಡವ, ಮತ್ತು ಚೀಲ ಗಿಲ ಕಟ್ ಮಾಡಿಟ್ಟಿ ನಮ್ದು. ಮೊನ್ನೆ ಏನು ಮೂವತ್ತು ಚೀಲ ತೊಗೊಂಡು ಬಂದಾರ, ಅದ್ರಲ್ಲಿ ಒಂದು ನಾನು ಹೇಳಿಲ್ಲ, ಹಂಗೆ ತೊಗೊಂಡು ಬಂದೀನಿ. ದಾರ ಒಂದು ಕಟ್ ಮಾಡಿ. ಏ ಇಲ್ಲ ತಗೊಳಕ. ಹ್ಞೂ ಮತ್ತೆ ನೋಡ್ಕೊಂಡು ಕಟ್ ಮಾಡಿ. ಹ್ಞೂ ಹ್ಞೂ ಆಯ್ತು ತಗೋ ಗಿರಿಜಕ್ಕ. ಹೊಸ ಚೀಲ ಯಾರಾದರೂ ಕಟ್ ಮಾಡ್ತಾರ, ನೀನಂತ ನೀನು. ಇದು ಚೀಲ ಬಿಚ್ಚೋದಾದ್ರೆ ಒಬ್ಬೊಬ್ರು ಒಂದೊಂದು ತಗೊಂಡು ಗಡ ಗಡ ಮಾಡ್ರಿ. ಒಬ್ರು ಅಕ್ಕಿ ಅರಸ್ರಿ, ಒಬ್ರು ಚಿಕನ್ ಕಟ್ ಮಾಡ್ರಿ, ಒಬ್ರು ಇವು ಮಸಾಲ ಚಕ್ಕೆ ಅವೆಲ್ಲ ತಗೊಂಡು ಜೋಡಿಸ್ರಿ. ಎಲ್ಲ ಗಡ ಗಡ ಮಾಡ್ರಿ. ಮತ್ತು ಸಾಯಂಕಾಲ ಮಟ್ಟ ಇದೇ ಆಗಿತ್ತು, ಶಾಲೆ ಹುಡುಗರು ಬರ್ತಾರ, ಮನೆಗಳಿಗೆ ಹೋಗ್ಬೇಕು. ಹ್ಞೂ ಹ್ಞೂ ಆಯ್ತಕ್ಕ. ಗಂಗಾ ರೇಖಾ ಇಬ್ರು ಬರ್ರಿ ಇಲ್ಲಿ. ಈ ಚೀಲದೊಳಗೆ ಏನೇನು ಐಟಮ್ ಇದಾವೆ ಎಲ್ಲ ಕಡೆಗೆ ತೆಗೆದಿಟ್ಟು ಒಬ್ರು ಚಿಕನ್ ಎರ್ಚಿರಿ, ಒಬ್ರು ಅಕ್ಕಿ ತೊಳ್ಕೊಂಡು ಬರ್ರಿ. ಏನೇನಾದ್ರೂ ಒಂದೊಂದು ಮಾಡಿ ಬರ್ರಿ. ನಾವು ಹೋಗಿ ಕಟ್ಟಿಗೆ ತೊಗೊಂಡು ಬರ್ತೇವೆ, ಅಷ್ಟು ಆಗಲ್ಲ ಅವು ಕಟ್ಟಿಗೆ. ಬೇಗ ಬೇಗ ಉರಿ ಆದ್ರೆ ಅಡುಗೆ ಮಾಡೋ ಜಲ್ದಿ ಆಗ್ತೈತಿ. ಹ್ಞೂ ಹ್ಞೂ ಆಯ್ತಕ್ಕ, ನೀವು ಹೋಗಿ ಬರ್ರಿ ಹೋಗ್ರಿ, ನಾವೆಲ್ಲ ಜೋಡಿಸ್ಕೋತೀವಿ. ನೀವು ಚಿಕನ್ ಅದು ಕಟ್ ಮಾಡ್ಕೊಳ್ರಿ, ಅಷ್ಟೊತ್ತಿಗೆ ಬರ್ತೀವಿ ನಾವು. ಸುಶೀಲಾ ಬಾ ಮತ್ತೆ ಹೋಗೋಣ. ಆ ಗೋಣಿ ಚೀಲ ಯಾಕೆ ಚಾಪೆ ಮೇಲೆ ಇಟ್ಟೆ? ಆ ಕಡೆಗೆ ಸರ್ದಿಡು, ಏನಾಗಲ್ಲ, ಅದೇನು ಬಂಗಾರದಲ್ಲ, ಮನೆ ಮೇಲೆ ಇಡು. ಕುತ್ಕೊಳ್ಳೋಕೆ ಜಾಗ ಆಗಲ್ಲ ಏನಿಲ್ಲ, ಚಾಪೆ ಮೇಲೆ ಇಟ್ಟ ಸರ್ದಿಡು ಅದು. ಅಕ್ಕ ನೋಡಿ ಇಷ್ಟು ಸಾಕ? ಅಯ್ಯ ಇನ್ನೂ ಸ್ವಲ್ಪ ಮುಂದಕ್ಕೆ ದಬ್ಬಿಡು. ಹ್ಞೂ ಅಲ್ಲಿ ಮನೆ ಮೇಲೆ ಇಡು, ಏನಾಗಲ್ಲ, ಅದ್ರಲ್ಲಿ ಬೇಕಾಗಿರೋ ತಗೊಳಕ್ ಬರ್ತೈತೆ. ಮತ್ತೆ ಇರುವೆ ಗಿರವೆ ಬಂದಿದ್ದಾವ, ಅದ್ರಲ್ಲಿರೋ ಚಿಕನ್ ಒಂದು ತಕೋ. ಅದು ಆ ಚೀಲದಲ್ಲೇ ಐತೆ ನೋಡಿ, ಈ ಚೀಲದಲ್ಲಿ ಇಲ್ಲ, ಆ ಚೀಲದೊಳಗೆ ಹಾಕಿದ್ ನೆನಪು ನನಗೆ. ನೋಡಕ್ಕ ಇಷ್ಟು ಸರ್ಸಿಟ್ಟಿನಿ, ಸಾಕು ತಗೋ, ಇಲ್ಲಿ ಇರಲಿ. ಚಿಕನ್ ಇದ್ರಲ್ಲ ಐತಾ ನೋಡ್ತೀನಿ ಇದ್ರ. ಹ್ಞೂ ಹ್ಞೂ ಅದ್ರಲ್ಲೇ ಐತೆ ನೋಡು. ಗಂಗಾ ಇದು ತಗೋ ಚಿಕನ್, ಇಲ್ಲಿ ಪುಟ್ಟಿಲಿ ಇಡ್ತೇನೆ ನೋಡ್ರಿ. ನಾವು ಬರೋ ಮಟ್ಟ ಗಡ ಗಡ ಕಟ್ ಮಾಡ್ರಿ. ರೇಖಾ ನಿನ್ನ ಮರ ತಗೋ. ಮರ ತಗೊಂಡು ಅಕ್ಕಿ ಹಸ ಮಾಡೋಣ. ಏನಾದರೂ ಕಲ್ಪಲ್ಲ ಐತಾ ನೋಡಷ್ಟ, ಅಕ್ಕಿ ಹಸ ಮಾಡಿರೋ ಇದಾವು. ನೀರಿಟ್ಟಿರೋದೈತಲ್ಲಕ್ಕ, ಅನ್ನಕ್ಕೆ ಇಟ್ಬಿಡೋಣ. ಮೊದಲು ಏನು ಸಾರು ಮಾಡೋಣ? ಮೊದಲು ಸಾರು ಮಾಡೋಣ ತಗೋ. ಅನ್ನ ಮಾಡಿದ್ರೆ ಮತ್ತೆಲ್ಲ ಆರೋಗ್ತೈತೆ. ಸಾರು ಮಾಡಿ ಅನ್ನಕ್ಕೆ ಇಡೋಣ. ಅನ್ನ ಒಂದು ಸಾಕು, ಚಪಾತಿ ಏನು ಮಾಡೋದು ಬೇಡ. ಹಿಟ್ಟು ಯಾರಾದ್ರೂ ತೊಗೊಂಡು ಬಂದಿರೇನಿಲ್ಲ? ನಾನು ತಗೊಂಡು ಬರ್ಬೇಕಿತ್ತು, ಮರ್ತಾ ಬಂದೆ ನೋಡು. ಅಲ್ಲಕ್ಕ ಗೋಧಿ ಹಿಟ್ಟು ನೀನು ತೊಗೊಂಡು ಬರ್ತೇನೋ ಅಂತ ಮಾಡಿದ್ನಿ ನಾನು. ಇಷ್ಟೆಲ್ಲ ತಗೊಂಡಿದ್ದೀವಿ, ಅಕ್ಕಿ ಎಣ್ಣೆ ಎಲ್ಲ ಒಂದು ಬಿಟ್ಟಿಲ್ಲ, ಎಲ್ಲ ಒಂದು ಚೀಲದೊಳಗೆ ಹಾಕೊಂಡು ತೊಗೊಂಡು ಬಂದೀವಿ. ಒಂದು ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡು ಬರೋಕ್ಕಾಗಲಿಲ್ಲ ನಿನ್ಗೆ? ಅಲ್ಲಾಡ್ಸ್ಕೊಂಡು ಚಿಕನ್ ಅಂತ ತೊಗೊಂಡು ಬಂದೆ ನೀನು.
ಅಬ್ಬಾ ಹೌದು ಬಿಡು. ಅಲ್ಲಲ್ಲೇ ಬಿಡಾಡ್ಯಾರ. ನಿನ್ನೆ ರಾತ್ರಿ ನಮ್ಮ ಮನೆಗೆ ಯಾಕೆ ಕರ್ಸಿದ್ನಿ ನಿಮ್ಮನ್ನ? ಚಂದ ಕರ್ಸಿದ್ನ? ಏನೇನು ತಗೊಂಡಿರಿ ಇಲ್ಲ ಅನ್ನೋದು ಹೇಳ್ರಿ ನನ್ಗೆ, ನಾನು ತಗೋತೀನಂತ ಹೇಳಿದ್ನಿ. ನೀನೇನಂದೆ ಸುಶೀಲಾ? ಆ, ಎಲ್ಲ ನಾವು ತಗೊಂಡಿದ್ದೀವಕ್ಕ, ನೀನೇನು ಬೇಡ ಚಿಕನ್ ಅಷ್ಟೇ ತರ್ಸಂತ ನೀನು ಹೇಳಿದೆ. ಈಗ ಈ ಮಾತು ಬೇರೆ ಏನು? ಯಾಕ್ಲೆ ಸರೋಜಿ, ನೀನ್ಯಾಕೆ ನಗತಿ? ಏನಿಲ್ಲ ಗಿರ್ಜಕ್ಕ. ಅಕ್ಕ, ಹೊಸ ವರ್ಷ ದಿನ ಯಾರು ಜಗಳ ಆಡಕ್ಕೆ ಹೋಗ್ಬೇಡ್ರಿ, ಇವತ್ತಾದರೂ ಖುಷಿ ಖುಷಿಯಿಂದ ಇರ್ರಿ. ಆ, ಬೇಕಿದ್ರೆ ನಾನು ರೇಖಾ ಹೋಗಿ ನಮ್ಮ ಮನೆಗೆ ಗೋಧಿ ಹಿಟ್ಟು ತರ್ತೀನಿ, ಇನ್ನೂ ಡ ಬಾಕ್ಸ್ ತುಂಬಿದ್ದೈತೆ. ಏನೇನು ಬೇಕು ಹೇಳ್ರಿ, ತೊಗೊಂಡು ಬರ್ತೀನಿ ನಾವು. ಗಂಗಾ ಬೇಡ ನಡಿ, ಹಿಟ್ಟದು ಏನು ತೊಗೊಂಡು ಬರೋದು ಬೇಡ. ಇವ್ರು ಮೂವರೇ ಪಾರ್ಟಿ ಮಾಡ್ಕೊಂಡು ತಿನ್ಲಿ, ನಾವು ಮನೆಗೆ ಹೋಗೋಣ ನಡಿ. ಗಂಗಾ ಗಿರಿಜಕ್ಕ ಇಬ್ರು ಎದ್ದೋಗ್ತಾರೆ, ನಾವು ಮೂವರ ಪಾರ್ಟಿ ಮಾಡ್ಕೊಂಡು ತಿಂತೀವಂತ ಅನ್ಕೊಂಡ್ರಿ ಏನು ಫ್ರೆಂಡ್ಸ್? ಇಲ್ಲ ಇಲ್ಲ ಇಲ್ಲ, ಇವತ್ತು ಹೊಸ ವರ್ಷ ಅಲ್ಲ, ಯಾರಾದರೂ ಜಗಳ ಆಡ್ತಾರ ಹೇಳ್ರಿ. ನಮ್ಮ ಗಿರಿಜಕ್ಕಕ್ಕೆ ಸ್ವಲ್ಪ ಕಾಲು ಎಳ್ದಿಲ್ಲ ಅಂದ್ರೆ ಸಮಾಧಾನನ ಆಗಲ್ಲ ನಮ್ಗೆ. ಇವಾಗ ನೋಡ್ರಿ. ಅಯ್ಯಯ್ಯ, ಅತ್ತೆ ಸೊಸೆ ಇಬ್ರು ಎಲ್ಲಿಗೆ ಹೋಗ್ತೀರಿ? ಇನ್ನೆಲ್ಲಿಗೆ ಹೋಗ್ತಾರೆ ಮನೆಗೆ? ಹ್ಞೂ ಹ್ಞೂ ಬಂದ್ಬಿಡು, ಎಲ್ಲ ಪಾರ್ಟಿ ಮಾಡೋಣ ಅಂತೇಳಿ ವ್ಯವಸ್ಥೆ ಮಾಡಿದ್ದ ನೀನು, ಈಗ ಎಲ್ಲ ಬಿಟ್ಟು ಮನೆಗೆ ಹೋಗ್ತಾರಂತೆ. ಹೋಗ್ತೀವಿ, ಇಲ್ಲಿದ್ದೇನು ಮಾಡೋಣ ನಾವು? ಏನು ತಗೊಂಡ್ ಬಂದಿಲ್ಲ ಮಟ್ಟಿಲ್ಲ ಪಾಪ, ನೀವೆಲ್ಲ ತಗೊಂಡ್ ಬಂದಿರಿ, ಮಾಡ್ಕೊಂಡು ಉಣ್ರಿ. <laughs> ಗಿರ್ಜಕ್ಕ, ನಾನೇನೋ ಸುಮ್ಮನೆ ತಮಾಷೆ ಮಾಡಿದ್ನವ, ನಡಿ ಕಟ್ಟಿಗೆ ತರಕ್ ಹೋಗೋಣ ನಾವು, ಇವರೆಲ್ಲ ಜೋಡ್ಸ್ಕೋತಾರ. ನಾನು ಸರೋಜ ರಾತ್ರಿನ ಮಾತಾಡ್ಕೊಂಡಿದ್ವಿ, ಅಲ್ಲಿ ಹೋಗಿ ಚಪಾತಿ ಅದು ಮಾಡೋಕ್ಕಾಗಲ್ಲ, ನಾವು ಮಾಡ್ಕೊಂಡು ಹೋಗೋಣ ಹೇಳ್ದೆ ಅಂತ ಹೇಳಿದ್ವಿ. ಆ, ಏನೋ ಸುಮ್ಮನೆ ಕಾಲು ಹೇಳ್ದೆ ಬಿಡು, ನಡಿ ಹೋಗೋಣ, ಸಿಟ್ಟಾಗ್ಬೇಡ ಈಗ. ನಂಗೆ ಮೊದ್ಲ ಗೊತ್ತಿತ್ತು ಏನೋ ಮಸ್ಲತ್ ನಡ್ಸಾರ ಇವರು. ಗಂಗಾ, ಚಿಕನ್ ತಗೋ, ಕಟ್ ಮಾಡು. ರೇಖಾ, ನೀನು ಅಕ್ಕಿ ಅರಸು. ಸರೋಜ, ನೀನು ಅವು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಎದ್ರಲ್ಲಿದ್ದಾವ ನೋಡು, ಯಾವ ಚೀಲದಲ್ಲಾಗಿದ್ದಾವ ಅವೆಲ್ಲ ಜೋಡ್ಸ್ ನೀನು. ಆ, ಸುಶೀಲ ಬಾ, ನಾವು ಹೋಗೋಣ. ನೀರಿಟ್ಟಿನಿ, ಏನು ಮಾಡೋದು, ಅಕ್ಕಿ ಇಟ್ಟಿದ್ರೆ ಆಗೋದು, ಸುಮ್ಮನೆ ನೀರು ಕುದೀತೈತೆ ಅದು ಕೊತ ಕೊತ. ಗಂಗಾ, ನಾನು ಚಿಕನ್ ಕೊಯ್ತೀನಿ, ನೀನು ಈ ಕಡೆಗೆ ಬಂದು ಚಕ್ಕೆ ಲವಂಗ ಅವನ್ನೆಲ್ಲ ಜೋಡಿಸ್ಕೊ. ರೇಖಾ, ಆ, ಗಡಗಡ ಎದ್ದಳು, ಮತ್ತು ಬಂದ್ರೆ ಬೈತಾರ ನೋಡೋರು. ಆ, ಮರ ಐತೆ ನೋಡೋದ್ರಲ್ಲಿ, ಗೋಣಿ ಚೀಲದಲ್ಲಿ ಮರ ಐತೆ, ಅಕ್ಕಿ ತಗೊಂಡು ಆರ್ಸವನ್. ಇಲ್ಲ ಇಲ್ಲಿ ಸರೋಜಕ್ಕ ಮರ ಎಲ್ಲೈತೆ? ಅದ್ರಲ್ಲೇ ಇರ್ಬೇಕು ನೋಡು. ಇಲ್ಲಕ್ಕ, ಈ ಚೀಲದಲ್ಲಿ ನೋಡ್ಬಾ ನೀನು, ಅಕ್ಕಿ ಒಂದು ಸಿಕ್ಕಿದ್ದು. ಗಂಗಾ, ಆ ಚೀಲದಲ್ಲಿ ಏನಾದ್ರೂ ಐತ ನೋಡು. ನೋಡ್ತೀನಿ ರಕ್ಕ. ಅದ್ರಲ್ಲಿಲ್ಲ ಬಿಡು ಗಂಗಾ, ಈ ಚೀಲದೊಳಗೆ ಹಾಕಿದ್ ನೆನಪೈತ್ ನನ್ಗೆ. ತಳಕ್ ಐತೇನೋ ಸ್ವಲ್ಪ ನೋಡಂದ್ರೆ ಹೆಂಗ್ ಮಾಡತ್ತಾಳ ನೋಡು. ರೇಖಾ ಬಾ ಈ ಕಡೆಗೆ ನಿನ್ನ ನಾನು ನೋಡ್ತೀನಿ. ಹ್ಞೂ ನೋಡ್ಬಾರಕ್ಕ. ಅಯ್ಯ ಇಲ್ಲೇ ಐತಲ್ಲ. ಹೌದಾ ಅಕ್ಕ? ನೋಡು, ನಾನು ಎಷ್ಟು ಹುಡ್ಕಿದ್ನಿ ಸಿಗ್ಲಿಲ್ಲ ನನ್ಗೆ, ನೀನ್ ಇಟ್ಟಿದ್ದೆ ಅಲ್ಲ ನಿನಗೂ ಸಿಕ್ಕೈತದ. ಗಂಗಾ ಸಾಕೇನ್ ನೋಡಿ ಇಷ್ಟ ಅಕ್ಕಿ? ಏನೋ ನಂಗೆ ಗೊತ್ತಿಲ್ಲಕ್ಕ, ನೋಡ್ ಹಾಕ್ರಿ ನೀವು. ನೋಡೋ ನೀರು ಗಿರ್ಜಕ್ಕ ಅದು ಬರಲಿ, ಆಮೇಲೆ ಕೇಳಿ ನೆನೆ ಇಡೋಣ. ಮತ್ತು ಸುಮ್ಮನೆ ಇಷ್ಟೊಂದು ಅಕ್ಕಿ ಹಾಕಿ ಯಾಕೆ ವೇಸ್ಟ್ ಮಾಡೋದು? ಈ ಹತ್ತು ಹದಿನೈದು ಚಪಾತಿ ಇದಾವು, ಅವನ್ ತಿಂದು ಇಷ್ಟಿಷ್ಟು ಮೇಲೆ ಊಟ ಮಾಡಿದ್ರು ಜಾಸ್ತಿನೇ ಉಳಿತೈತಿ ಅನ್ನ. ಬೇಡ ಇರವ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಹಾಂ ರೇಖಾ, ನೀನು ಅಕ್ಕಿ ಆರಿಸ್ಬಾ ಇವನ. ಗಂಗಾ, ನೀನು ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೊ, ನಾನು ಚಿಕನ್ ಕೊಯ್ತೀನಿ. ಮತ್ತೆ ಈಗ ಬಂದ್ರೆ ಅಯ್ಯ ಚಿಕನ್ ಕೊಯ್ದಿಲ್ಲ ಇನ್ನು ಏನು ಮಾಡಿಲ್ಲ, ಎಂಥದ್ದು ಮಾಡಿದ್ರಿ ನೀವು ಅಂತ ಬಡ್ಕೋತಾರೆ.
ಏನಕ್ಕ ರೇಖಾ, ಅಕ್ಕಿ ಯಾಕೆ ತಿನ್ನತಿ? ಬಾ ತಿಂದಿಲ್ಲಕ್ಕ, ಒಂದು ನಾಲ್ಕೇ ನಾಲ್ಕು ಕಾಳು ಹಾಕಿದ್ನ ಅಷ್ಟ. ಅದು ಏನೇನೋ ಗೊತ್ತಿಲ್ಲ, ಅಕ್ಕಿ ಆರಿಸ್ಬೇಕಾದ್ರೆ ರೂಢಿ ಒಂದು ಸ್ವಲ್ಪ ತಿನ್ಲೇಬೇಕು. ಅಕ್ಕಿ ತಿನ್ನಕ್ಕೆ ಹೋಗ್ಬೇಡ ರೇಖಾ, ನಮ್ಮ ಮತ್ತೆ ಬೈದ್ ಬೈದ್ ಬಿಡ್ಸೈತ್ ನನಗೆ. ಯಾವಾಗಾದ್ರೂ ಹಿಂಗೆ ಬಾಯಲ್ಲಿ ಹಾಕ್ತೀನಕ್ಕ, ಜಾಸ್ತಿ ತಿನ್ನಲ್ಲ. ಹೌದೌದು, ಜಾಸ್ತಿ ತಿನ್ನಲ್ಲ ಬಿಡು, ಕಾಣತೈತೆ ನನ್ಗೆ. ತಿನ್ನಲ್ಲ ಅನ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಮುಕ್ಕತೆ, ಈ ಪಟ್ಟಿಂದ ತಿನ್ನಲ್ಲ ಬಿಡಕ್ಕ. ಅಕ್ಕ, ಅಕ್ಕಿ ನೆನೆ ಹಾಕ್ಲಿ ಇದನ್ನ? ಅಕ್ಕಿ ನೆನೆ ಇಡೋದು ಬೇಡ ಇರು ರೇಖಾ, ಅಲ್ಲಿಡು. ಗಿರಿಜಾಕ ಸುಶೀಲಕ್ಕ ಬರಲಿ, ಅವ್ರು ನೋಡಿ ಎಷ್ಟೆಷ್ಟು ಹಾಕ್ತಾರೆ ನೋಡೋಣ. ಹ್ಞೂ ಹ್ಞೂ ಆಯ್ತು ತಗೊಳಕ್ಕ. ಚಿಕನ್ ಕೊಯ್ದೇ ಇದ್ರು ನಡೀತೈತೆ ನೋಡಿ, ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿದ್ದಾರೆ. ಸಾಕು ಬಿಡಕ್ಕ, ಅದನ್ನೇನು ಕೊಯ್ತೀಯ ಮತ್ತೆ, ಸಣ್ಣ ಸಣ್ಣ ಪೀಸ ಹೊಡ್ಕೊಂಡ್ ಬಂದಿದ್ದಾರೆ. ಒಲೆ ಮೇಲೆ ನೀರು ಇಟ್ಟಿರೋದೈತೆ, ಅದನ್ನ ಇಳಿಸಿ ಈರುಳ್ಳಿ ಟೊಮೆಟೊ ಅವೆಲ್ಲ ಹುರ್ಕೊಳ್ಳಿ. ನಾನು ನೀರೇನು ಇಳ್ಸೋದು ಬೇಡ ರೇಖಾ, ಕಟ್ಟಿಗೆ ಉರಿತಿದ್ದ ನೋಡಿ, ಮುಂದಕ್ಕೆ ಇಡು, ಅವೇನು ಭಾಳ ತಿಳಿಯಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ಉರಿತೈತೆ. ಗಂಗಾ, ಎಣ್ಣೆ ಬಾಟಲ್ ಅದ್ರಲ್ಲಿ ಐತೆ ನೋಡು. ಇದ್ರಲ್ಲಿ ಐತೆ? ಹ್ಞೂ ಅದರಲ್ಲೇ ಐತೆ ನೋಡು. ಹ್ಞೂ ಸಿಕ್ತಕ್ಕ. ಅಕ್ಕ, ತೆಂಗಿನಕಾಯಿ ಇನ್ನೊಂದು ಐತೆ. ಒಂದೇ ಕಾಯಿ ಆಗ್ತೈತೆ ಅನ್ನೋ ಬಿಡು, ಇಷ್ಟು ಚಿಕನ್ ಎರಡು ಕೆ ಜಿ ಐತಿದು. ಸಾಲು ಬಂದ್ರೆ ಆಮೇಲೆ ಬೇಕಾದ್ರೆ ಹೊಡ್ಕೊಂಡು ತಗೊಳಕ್ ಆಗ್ತೈತೆ. ಅಕ್ಕ, ಇದು ತಗೊಳ್ಳಿ ಎಣ್ಣೆ. ಹ್ಞೂ ಕೊಡಿಲ್ಲಿ, ಚಮಚನೂ ಐತೆ ನೋಡು. ಗಂಗಾ, ಮತ್ತೇನು ಕೆಲಸ ಇಲ್ಲಲ್ಲ ಈಗ? ಈಗೇನು ಯಾವ ಕೆಲಸ ಇಲ್ಲ. ಯಾಕಕ್ಕ? ಏನಿಲ್ಲ, ನಾನು ಬೋರ್ವೆಲ್ ಹತ್ರಕ್ಕೆ ಹೋಗಿ ಚಿಕನ್ ತೊಳ್ಕೊಂಡು ಬರ್ತೀನಿ. ಅಷ್ಟರ ಮಟ್ಟ ಏನೇನು ಸಣ್ಣ ಪುಟ್ಟ ಕೆಲಸ ಇದೆ ಮುಗಿಸ್ಕೊಳ್ರಿ. ಹ್ಞೂ ಹ್ಞೂ ಆಯ್ತಕ್ಕ, ಹೋಗಿ ಬರ್ರಿ ಹೋಗ್ರಿ. ಕುಕ್ಕು ಕುಕ್ಕು ಕೋಗಿಲೆ ವಸಂತ ಕಾಲ ಬಂದಿದೆ, ಕುಕ್ಕು ಕುಕ್ಕು ಕೋಗಿಲೆ ಮದುವೆ ಮಾಲೆ ಬಂದಿದೆ, ಪ್ರೇಮದ ಮನೆಯ ತೋರಣವಾಗೋ ಮಾಮರದಲೆ ನಾನು, ಕುಕ್ಕು ಕುಕ್ಕು ಕೋಗಿಲೆ ವಸಂತ ಕಾಲ ಬಂದಿದೆ.